ವಿದ್ಯಾರ್ಥಿಗಳು ಇದ್ದಾರೆ. ನಾನು ಒಂದು ಎರಡು ಮೂರು ಅಂಶಗಳನ್ನು ಮಕ್ಕಳಿಗೆ ಹೇಳ್ತಾ ಇದ್ದೀನಿ. ಸಾಕಷ್ಟು ಇಲ್ಲಿ ಕುರ್ಚಿ ಖಾಲಿ ಇದಾವ, ಬಂದು ಕೂಡಬೇಕು, ಹೊರಗಿದ್ದಂಥವ್ರು ಇದ್ದರು. ಚಿದಾನಂದ ಕಾಂಬ್ಳೆ ಅವರು ಸುಮಾರು ಒಂದು ತಿಂಗಳಿಂದ SLC ಮತ್ತು PUC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳಿದ ಗಳಿಸಿದಂತಹ ಪ್ರತಿಭಾನ್ವಿತ ಮಕ್ಕಳನ್ನು ಒಂದು ಕಡೆ ಕೂಡಿಸಿ ಅವರಿಗೆ ಸನ್ಮಾನ ಮಾಡೋಣ ಅಂಥೇಳಿ ತೀರ್ಮಾನ ಮಾಡಿ ಭಾಳ ಕಷ್ಟಪಟ್ಟು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಬಹುಮಾನ 1,000 ರೂಪಾಯಿ ಆಗಿರ್ಬೋದು, ಅದಕ್ಕೆ ಬೆಲೆ ಇಲ್ಲ. ನೀವು ಎಷ್ಟೋ ದೂರದಿಂದ ಬಂದಿದ್ದೀರಿ, ದೂರ ದೂರ ಜಿಲ್ಲೆಯಿಂದ ಬಂದಿದ್ದೀರಿ, ತಂದೆ ತಾಯಿ ಮಕ್ಕಳನ್ನು ಕರ್ಕೊಂಡು ಬಂದಿದ್ದೀರಿ. ನಿಮಗೆ ಅದು ಬಸ್ ಚಾರ್ಜ್ ಕೂಡ ಆಗೋದಿಲ್ಲ, ನಮ್ಗೆ ಗೊತ್ತಿದೆ. ಅಷ್ಟು ಕಷ್ಟಪಟ್ಟು ಇಲ್ಲಿಗೆ ಬಂದಿದ್ದೀರಿ. ಚಿತ್ರದುರ್ಗ ಜಿಲ್ಲೆ ಆಗಿರ್ಬೋದು, ಕಾರವಾರ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಬೆಂಗಳೂರು, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಿ. ಇದು ಒಂದು ಸಮಾವೇಶ, ಹೆಮ್ಮೆಯ ಸಮಾವೇಶ, ನಮ್ಮ ಸಮಾವೇಶ ಅನ್ನುವಂಥ ಭಾವನೆ ಇಟ್ಕೊಂಡು ಇಲ್ಲಿ ಬಂದಿದ್ದೀರಿ. ಅದಕ್ಕೆ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ, ಸಂತೋಷ ಅನಿಸ್ತಾ ಇದೆ. ಎರಡು ಮೂರು ವಿಚಾರಗಳನ್ನು ನಿಮ್ಮ ಮುಂದೆ ವಿಚಾರ ವ್ಯಕ್ತಪಡಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಬಸವನಾಗಿ ದೇವರು ಶರಣರು ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಬಂತೇಜಿ ಅವರಿಗೂ, ಆಯುಷ್ಮಾನ್ ಬಂತೆ ಜ್ಞಾನ ಜ್ಯೋತಿ ಅವರಿಗೂ ಕೂಡ, ಗುಗ್ವಾಡ್ ಅವರಿಗೂ ಕೂಡ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ಜಂಟಿ ನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸನ್ಮಾನಿತರು ಆದಂಥ ಸ್ನೇಹಿತರಂಥ ಅಶೋಕ್ ಚಲವಾದಿ ಅವರೇ, ಈ ಕಾರ್ಯಕ್ರಮ ರೂವಾರಿಗಳಾದಂಥ ಚಿದಾನಂದ ಕಾಂಬಳೆ ಅವರೇ, ಅನೇಕ ಜನರು ಗಣ್ಯಮಾನ್ಯರು ಇಲ್ಲಿ ಬಂದಿದ್ದೀರಿ. ನನ್ನ ಆತ್ಮೀಯ ಮಿತ್ರರಾದಂಥ ನಾಗಠಾಣ್ ಅವರೇ, ಸುರೇಶ್ ವರ್ಮಾ ಅವರೇ, ಶ್ರೀಧರ್ ಇಲ್ಲಿವರೆಗೆ ಬಹಳ ಅಮೂಲ್ಯವಾದಂಥ ಮಾತುಗಳನ್ನು, ಕಿವಿ ಮಾತುಗಳನ್ನು ಹೇಳಿದಂಥ ಶ್ರೀಧರ್ ಕಲವೀರ್ ಅವರೇ, ಸುಲ್ಪಿ ಅವರೇ, ಸುನಿಲ್ ಕಾಂಬ್ಳೆ ಅವರೇ, ಪರಶುರಾಮ್ ಲಂಬು ಅವರೇ, ಆತ್ಮೀಯ ಸ್ನೇಹಿತರು, DSS ಸಂಚಾಲಕರು, ಹೋರಾಟಗಾರರು ಆದಂಥ ಅಭಿಷೇಕ್ ಚಕ್ರವರ್ತಿ ಅವರೇ, ಸುರೇಶ್ ಗೊಣಸಿ ಅವರಿಗೆ, ಸಾಬು ಮಮದಾಪುರ ಅವರೇ, ಪ್ರಶಾಂತ್ ಕಾಳೆ ಅವರೇ, ದಲಿತ ವಿದ್ಯಾರ್ಥಿ ಪರಿಷತ್ತನ್ನು ಕಟ್ಟಿ ಇಡೀ ರಾಜ್ಯಾದ್ಯಂತ ಸಂಚಲನ ಮೂಡಿಸಿದಂಥ ಶ್ರೀನಾಥ್ ಪೂಜಾರಿ ಅವರೇ, ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಬಾಬಾ ಸಾಹೇಬ್ ಅಂಬೇಡ್ಕರ್ SLC ಮುಗಿಸಿದಾಗ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತದೆ. ನಿಮ್ಮ ಹಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ SLC ಮುಗಿಸಿದಾಗ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ. ಅರ್ಜುನ್ ಕೃಷ್ಣಾಜಿ ಕೆಲುಸ್ಕರ್ ಅನ್ನುವಂಥ ಹಿರಿಯರು ಅವರಿಗೆ ಆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿ ಸನ್ಮಾನ ಮಾಡ್ತಾರೆ. ಅವರಿಗೆ ಅವರೇ ಬರೆದಂತಹ ಬುದ್ಧ ಚರಿತ್ರೆಯನ್ನು ಅವರಿಗೆ ಭೀಮರಾವ್ ಅವರಿಗೆ ಕೊಡ್ತಾರೆ. ಅದು ಜೀವನದಲ್ಲಿ ಬಹಳ ಪ್ರಭಾವ ಬೀರ್ತದೆ. ಅಂದಿನಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಅಧ್ಯಯನ ಮಾಡ್ತಾರೆ, ವಿಶ್ವಜ್ಞಾನಿ ಆಗ್ತಾರೆ. ಒಂದು ಮಾತು. ಎರಡನೇದ್ದು, ಥಾಮಸ್ ಅಲ್ವಾ ಎಡಿಸನ್ ಅನ್ನುವಂಥ ಒಬ್ಬ ಹುಡುಗ ಸ್ಕೂಲಿಗೆ ಬರ್ತಾನೆ, ದಡ್ಡ ಇದ್ದಿ ನೀನು ಅಂಥೇಳಿ ಆ ಸ್ಕೂಲ್ನಲ್ಲಿ ಅವನನ್ನು ಸೇರಿಸ್ಕೊಳ್ಳೋದಿಲ್ಲ. ಪ್ರಶ್ನೆ ಕೇಳ್ತಾ ಇದ್ದೀಯಾ ಅಂಥೇಳಿ ಅವನನ್ನು ಒಳಗಡೆ ಬರೆಸ್ಕೊಳ್ಳೋದಿಲ್ಲ. ಆ ಊರಿನಲ್ಲಿದ್ದಂಥ ಎಲ್ಲ ಸ್ಕೂಲ್ಗಳಿಗೆ ಕಳಿಸಿದಾಗ ಅವನನ್ನು ಹೊರಗೆ ಹಾಕ್ತಾರೆ. ನೀನು ದಡ್ಡ ಇದ್ದೀಯಾ, ದಡ್ಡ ಇದ್ದೀಯಾ, ದಡ್ಡ ಇದ್ದೀಯಾ ಅಂತೇಳಿ, ಪ್ರಶ್ನೆ ಕೇಳ್ತೀಯಾ ಹುಚ್ಚುಚ್ಚಾರೆ ಅಂತೇಳಿ. ಆದರೆ ನಾನ್ಸಿ ಅನ್ನುವಂಥ ತಾಯಿ ಆ ಮಗ ದಡ್ಡಿಲ್ಲ, ನನ್ನ ಮಗ ದಡ್ಡಿಲ್ಲ ಅನ್ನುವಂಥದ್ದನ್ನ ಅವಳಿಗೆ ಕಾನ್ಫಿಡೆನ್ಸ್ ಇರ್ತದೆ, ನಂಬಿಕೆ ಇರ್ತದೆ. ತನ್ನ ಮಗನ ಮೇಲೆ ನಂಬಿಕೆ ಇರ್ತದೆ, ನನ್ನ ಮಗ ದಡ್ಡನಲ್ಲ. ಈ ಯಾವ ಶಾಲೆಗಳನ್ನು ಅವನಿಗೆ ಕಲಿಸ್ಲಿಕ್ಕೆ ಒಪ್ಪುವುದಿಲ್ಲಲ್ಲ, ಮನೆಯಲ್ಲಿ ಕೂತು ಅಭ್ಯಾಸ ಮಾಡ್ತಾಳೆ, ಕೊಡ್ತಾಳೆ ಮಗುಗೆ. ಥಾಮಸ್ ಅಲ್ವಾ ಎಡಿಸನ್ಗೆ ಅವನು ಮುಂದೆ ಒಂದಿನ ಸರ್ವಶ್ರೇಷ್ಠ ಸೈಂಟಿಸ್ಟ್ ಆಗ್ತಾನೆ, ಈ ಬಲ್ಬನ್ನು ಕಂಡುಹಿಡಿತಾನೆ. ರಾತ್ರಿ ಆದಾಗೆಲ್ಲ ಅವನು ಸೂರ್ಯನಾಗಿ ಪ್ರಭಾವಿಸ್ತಾನೆ, ಜಗತ್ತಿಗೆ ಬೆಳಕು ಕೊಡ್ತಾನೆ. ಆ ತಾಯಿ ಮನಸ್ಸು ಮಾಡಲಿಲ್ಲ ಅಂತಂದ್ರೆ ಅವಳು ನಮ್ಮ ನಿಮ್ಮ ಹಾಗೆ ಎಲ್ಲೋ ಬಿದ್ದು ಹೋಗ್ಬೋಂಥ ಸ್ಥಿತಿ ಇರ್ತದೆ. ಇಲ್ಲಿ ತಾಯಂದಿರು ಮತ್ತು ಪಾಲಕರು ಕುಳಿತಿದ್ದೀರಿ, ನಿಮ್ಮ ಮಕ್ಕಳ ಮೇಲೆ ವಿಶ್ವಾಸ ಇಡಿ.
ಆ ಮಗುವನ್ನ ಅವನು ಕಲಿಸ್ಲಿಕ್ಕೆ ನೀವು ಪ್ರತಿಜ್ಞೆ ಮಾಡಬೇಕು. ಥಾಮಸ್ ಆಲ್ವಾ ಎಡಿಸನ್ 2 ವರ್ಷ ಸತತ ಅಧ್ಯಯನ ಮಾಡ್ತಾನೆ, 6,000 ಪ್ರಯೋಗ ಮಾಡ್ತಾನೆ, ಎದೆಗುಂದುದಿಲ್ಲ, ತನ್ನ ಗುರಿಯನ್ನು ಸಾಧಿಸ್ತಾನೆ. ನಾನು ಮೊದಲನೇದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹೇಳಿದ್ದೇನೆ. 3 ಉದಾಹರಣೆಗಳನ್ನು ಅಷ್ಟೇ ಕೊಡ್ತೀನಿ ನಾನು. ಬಾಬಾ ಸಾಹೇಬ್ ಅಂಬೇಡ್ಕರರು SLC ಪರೀಕ್ಷೆಯಲ್ಲಿ ಪಾಸ್ ಆದಾಗ ಒಬ್ಬ ದಲಿತ ವಿದ್ಯಾರ್ಥಿ ಭಾರತದಲ್ಲಿ ಸಾಧನೆ ಮಾಡಿದಂಥ ಏಕೈಕ ವಿದ್ಯಾರ್ಥಿಯಾಗಿದ್ದ. ಮುಂದೆ ಅವರು 20 ವರ್ಷ, 23 ವರ್ಷಕ್ಕೆ ನ್ಯೂಯಾರ್ಕ್ ಹೋಗ್ತಾರೆ ಸ್ಕಾಲರ್ಶಿಪ್ ಪಡೆದು. ಅಲ್ಲಿ 24, 25 ವರ್ಷದಲ್ಲಿ 2 MA, 3 ಪ್ರಬಂಧಗಳನ್ನು ಮಂಡಿಸ್ತಾರೆ, 2 MA, 1 PhDಯನ್ನು ಪಡಿತಾರೆ. ಇನ್ನೂ ಒಂದು ವರ್ಷ ಇರುತ್ತೆ, ಇಂಗ್ಲೆಂಡ್ಗೆ ಹೋಗಿ ಅಲ್ಲಿ ಲಂಡನ್ ಸ್ಕೂಲ್ ಆಫ್ ಕಾಮರ್ಸ್ನಲ್ಲಿ ಹೆಸರನ್ನು ಹೊಂದಿಸ್ತಾರೆ. ಬ್ಯಾರಿಸ್ಟರ್ ಅಲ್ಲ, ಗ್ರೇಸಿನ್ ಕಾಲೇಜಿನಲ್ಲಿ 2 ಪದವಿಗಳನ್ನು ಏಕಾಲಕ್ಕೆ ಮಾಡ್ತಾರೆ. 25 ವರ್ಷದ ಹುಡುಗ PhD ಪದವಿ, ಡಿಲಿಟ್ ಪದವಿ, 2 MA ಪದವಿಗಳನ್ನು ಪಡಿತಾರೆ. ನಿಮಗೆ ಇದು ಮಾದರಿ ಆಗಬೇಕು. ನಾನು ಮಾದರಿ. ನಾನು ಇಲ್ಲಿ KS ಪರೀಕ್ಷೆ ಪಾಸ್ ಆಗಿ ತಹಶೀಲ್ದಾರ್ ಆಗಿ, ಅಸಿಸ್ಟೆಂಟ್ ಕಮಿಷನರ್ ಆಗಿ, DC ಆಗಿ ಇವತ್ತು ಇಲ್ಲಿ ನಿಮ್ಮ ಮುಂದೆ ನಿಂತಿದ್ದೇನೆ. ನಾನು ವಿಜಯಪುರ ಜಿಲ್ಲೆಯವನು. ನನ್ನ ಊರು ಇಲ್ಲಿ 50 ಕಿಲೋಮೀಟರ್ ದೂರದಲ್ಲಿ ಕೃಷ್ಣಾ ನದಿ ದಂಡೆಯ ಮೇಲೆ ಇದೆ. ನನ್ನ ತಂದೆ ಸಿಪಾಯಿ, ಕಸ ಗುಡಿಸುವವ ಇದ್ದ. ನಾನು ನಮ್ಮ ತಂದೆ ಕಸ ಗುಡಿಸುವಾಗ ಆರಾಮಿಲ್ಲದಾಗ ನಾನು ಕೂಡ ಪಂಚಾಯತಿಗೆ ಕಸ ಗುಡಿಸಲಿಕ್ಕೆ ಹೋಗ್ತಿದ್ದೆ. 7ನೇ ಇದ್ದಾಗ ಪರೀಕ್ಷೆ, ನಾನು 7ನೇ ತರಗತಿ ಇದ್ದಾಗ ಬಿಜಾಪುರಕ್ಕೆ ಬರ್ತಾರೆ ನಮ್ಮ ತಂದೆ, ನನ್ನನ್ನು ಕರ್ಕೊಂಡು ಬರ್ತಾರೆ. ಅವರಿಗೆ 8 ತಿಂಗಳ ಪಗಾರ ಆಗಿರುವುದಿಲ್ಲ. ತಹಶೀಲ್ದಾರ್ ಕಚೇರಿಗೆ ಬಂದು ಸಾಷ್ಟಾಂಗ ನಮಸ್ಕಾರ ಆಗ್ತಾರೆ, ನನಗೆ ಪಗಾರ ಆಗಿಲ್ಲ ಅನ್ನೋ. ಅವ್ರಿಗೆ ತಹಶೀಲ್ದಾರ್ಗೆ ಇವ್ರು ಯಾರೋ ಭಿಕ್ಷುಕರು ಬಂದಿರಬೇಕು, ಒಂದು ಹಳೆ ಶರ್ಟು ಟಾವೆಲ್ ಸುತ್ತಕೊಂಡಿದ್ದು, ನಾನೊಂದು ಚೀಲ ಹರಕ್ ಚೀಲ ಇಟ್ಕೊಂಡು ನಾನು ನಿಂತಿದ್ದೆ. ಆವಾಗ ಹೊರಗೆ ಹಾಕ್ತಾರೆ. ನಾನು ಮನಸ್ಸು ಮಾಡಿದೆ ಈ ಕುರ್ಚಿ ಮೇಲೆ ಕೂಡಬೇಕು ಅಂತ ಹೇಳಿ ನಾನು ಮನಸ್ಸು ಮಾಡಿದೆ. ನನಗೆ ಗೊತ್ತಿಲ್ಲ, ನಾನು ಏನು ಓದ್ಬೇಕು ಅನ್ನೋದು ಗೊತ್ತಿಲ್ಲ. ಅವಾಗ ಈ ಕುರ್ಚಿ ಮೇಲೆ ಕೂಡ್ಬೇಕಾದ್ರೆ ಏನು ಓದಬೇಕು ಅನ್ನುವಂಥದ್ದು ಛಲ ಐತಲ್ಲ, ಅದು ನನಗೆ ಅಷ್ಟೇ ಗೊತ್ತಿತ್ತು, ಓದಬೇಕು ಅನ್ನುವಂಥದ್ದನ್ನು. ಅದು ನನ್ನಲ್ಲಿ ಯಾವಾಗಲೂ ಸಿಟ್ಟು ಆಗ್ತಿತ್ತು. ಪುಸ್ತಕ ನೋಡ್ತಾ ಇದ್ರೆ ಅದನ್ನು ಓದ್ತಾ ಇದ್ದೆ ನಾನು. 8th 9th 10th ಅಂತಂದ್ರೆ 3 4 6 ಪುಸ್ತಕಗಳಂತಂದ್ರೆ ಎಷ್ಟು ರೋಷ ಬರ್ತಿತ್ತು ಅಂತಂದ್ರೆ, ಹಸಿವಾಗ್ಲಿ, ಯಾರಾದ್ರೂ ಬಡಿದ್ರೆ, ಯಾರಾದ್ರೂ ಹೊಡೆದ್ರೆ, ನಿಮ್ಗೆ ಏನಾದ್ರೂ ನಿಂದಿಸಿದ್ರೆ ಹೇಗೆ ಸಿಟ್ಟು ಬರ್ತದೋ ಹಾಗೆ ನನಗೆ ಪುಸ್ತಕದ ಮೇಲೆ ಸಿಟ್ಟು ಬರ್ತಾ ಇತ್ತು. ಆ ಪುಸ್ತಕವನ್ನು ಓದಿ ಮುಗಿಸ್ತಾ ಇದ್ದೆ ನಾನು. ಅಷ್ಟು ಹೆಮ್ಮೆ ಬರಬೇಕು. ವಿದ್ಯಾರ್ಥಿಗಳು ಇಲ್ಲಿದ್ದಿರಲ್ಲ, ಇದು ಬರೇ ಇದು ಸ್ಟೆಪ್ಸ್. ನಿಮಗೆ ಈ ಭವ್ಯ ಬಿಲ್ಡಿಂಗ್ ಕಟ್ಟಬೇಕಾದ್ರೆ, ಸೌಧ ಕಟ್ಟಬೇಕಾಗಿರ್ತಾರೆ, ಇದು ಅಡಿಪಾಯ. ನೀವು ಅಡಿಪಾಯ ಹಾಕಿದ್ದೀರಿ, 70% ಪಡೆದಿದ್ದೀರಿ ನೀವು. ಈ 70% 80% ಪಡೆದು ಕಾರ್ಕುನ್ರಾಗಬೇಡಿ, ಸ್ಕೂಲ್ ಬಿಡಬೇಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು ಪ್ರಬುದ್ಧ ಭಾರತ ಮಾಡಬೇಕಾಗಿತ್ತು ಅಂತಂದ್ರೆ ಅಧಿಕಾರಿ ಆಳುವವರಾಗಬೇಕು, ಆಳುವವರಾಗಬೇಕು. ಆಳುವವರಾಗಬೇಕಾದ್ರೆ KAS, IAS, IPS ಆಗಬೇಕು, ಇಲ್ಲ ರಾಜಕಾರಣಿಗಳಾಗಬೇಕು. ರಾಜಕಾರಣಿಗಳಾಗುವಂತ ಶಕ್ತಿ ಇದೆಯಾ ನಿಮ್ಮಲ್ಲಿ? ಬಂದಿಲ್ಲ. ಹಾಗಾದ್ರೆ ಪುಸ್ತಕ ನಮ್ಮ ಕೈಯಲ್ಲಿದ್ದಾವೆ. ನನಗೆ ಗೊತ್ತಿತ್ತು, ನನಗೆ ಆಸ್ತಿ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಲಂಡನ್ದಲ್ಲಿ ಓದ್ತಾ ಇರುವಾಗ ಅಸ್ನೋಟಿಕರ್ ಅನ್ನುವಂಥ ಸಹಪಾಠಿಯೊಂದಿಗೆ ರಾತ್ರಿ 12 ಗಂಟೆ ಆಗ್ತದೆ, ಒಂದು ಬ್ರೆಡ್ ತುಣುಕು ತಿಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಓದ್ತಾ ಇದ್ರು. ಇಂಗ್ಲೆಂಡ್ದ ಮ್ಯೂಸಿಯಂ, ಜಗತ್ತಿನ ದೊಡ್ಡ ಲೈಬ್ರರಿಯ ಪುಸ್ತಕಗಳನ್ನು ಓದ್ತಾ ಇದ್ರು. 2 ಲಕ್ಷ ಪುಸ್ತಕಗಳನ್ನು ಓದಿದ್ರು. ಆ ಯಮ್ಮ ಬಾಡಿಗೆ ಕೊಟ್ಟಂತಹ ಮನೆ ಮಾಲೀಕತಿ 10 ಗಂಟೆಗೆ ಲೈಟ್ ತೆಗಿತಾ ಇದ್ದಳು. ಹಸಿವು ಆಗ್ತಾ ಇತ್ತು, ಹಪ್ಪಳ ಸುಟ್ಕೊಂಡು ತಿಂತಾ ಇದ್ರು. ಮತ್ತೆ ನನ್ನ ಜನ ಕೋಟಿ ಕೋಟಿ ಜನ ವಂಚಿತರಾಗಿದ್ದಾರೆ, ಕೋಟಿ ಕೋಟಿ ಜನ ಇನ್ನೂ ಗುಲಾಮರಿಂದ ಕೀಳಾಗಿ ಬದುಕ್ತಾ ಇದ್ದಾರೆ. ರಮಾತಾಯಿಗೆ ಹೇಳ್ತಾರೆ, ನಾನು ಸ್ವಾಭಿಮಾನದ ಭಾರತವನ್ನು ಕಟ್ಟೇ ಕಟ್ತೀನಿ, ಈ ಸ್ವಾಭಿಮಾನದ ಯುದ್ಧವನ್ನು ಹೋರಾಡಲಿಕ್ಕೆ ನಾನು ಹಿಂಜರಿಯುವುದಿಲ್ಲ, ಈ ಸ್ವಾಭಿಮಾನದ ಭಾರತವನ್ನು ನಾನು ಕಟ್ಟಲಿಕ್ಕೆ ಸನ್ಮಾನ, ಸ್ವಾತಂತ್ರ್ಯ, ಭ್ರಾತೃತ್ವ, ಸಮಾನತೆಯ ಸುಂದರ ಭಾರತವನ್ನು ನಾನು ಕಟ್ಟೇ ಕಟ್ತೀನಿ ಅನ್ನುವಂಥ ಆ ಮಗು 25 ವರ್ಷ ಯುವಕನಿದ್ದಾಗ ಕಟ್ಟಿದ ಕನಸು. ಅದಕ್ಕೆ ಹೇಳ್ತಾರೆ ಅಸ್ನೋಟಿಕರ್, ನನ್ನ ಹತ್ರ ದುಡ್ಡಿಲ್ಲ, ಸಮಯ ಇಲ್ಲ, ಇದ್ದದ್ರಲ್ಲೇ ನಾನು ಮಾಡಬೇಕು, ಇದ್ದದ್ರಲ್ಲೇ ಓದಬೇಕು. ಹಗುಲ ರಾತ್ರಿ ಕಲಿತು ಬ್ಯಾರಿಸ್ಟರ್ ಪದವಿ ಪಡಿತಾರೆ. ಭಾರತದಲ್ಲಿ ಆವತ್ತು ಯಾರೂ ಕಲ್ತಿರ್ಲಿಲ್ಲ, ಅಂತ ಪದವಿಯನ್ನು ಕಲಿತು ಬಾಬಾ ಸಾಹೇಬ್ ಅಂಬೇಡ್ಕರ್. ನಾನು ಟೆಸ್ಟ್ ಇಟ್ಟರು ಅಂತಂದ್ರೆ ಅದಕ್ಕೆ ಫಸ್ಟ್ ಬರಬೇಕು, ನಾಳೆ ಏನು ಪಾಠ ಮಾಡ್ತಾರೆ ಅದನ್ನ ಇವತ್ತೇ ಓದ್ಕೊಂಡು ಹೋಗ್ಬೇಕು. ಅಷ್ಟು ಸಿಟ್ಟು ಬರ್ತಾ ಇತ್ತು ಪುಸ್ತಕ ಅಂತಂದ್ರೆ. ಅಷ್ಟು ಓದ್ತಾ ಇದ್ದೆ. ನನಗೆ ಬಡತನ, ಹಸಿವು, ಊಟ ಇರ್ತಿರ್ಲಿಲ್ಲ, ಕೆಲಸಕ್ಕೆ ಹೋಗ್ಬೇಕು. SLC ನಾನು ರ್ಯಾಂಕ್ ಬಂದೆ ಅಲ್ಲಿ ಕಂಬಾಗಿ ಹೈಸ್ಕೂಲ್ಗೆ ರ್ಯಾಂಕ್ ಬಂದಾಗ ಒಬ್ಬರು ಟೀಚರ್ ಬರ್ತಾರೆ, ಬಂದು ಹೇಳ್ತಾರೆ, ಬೆಂಡ್ ಕಟ್ತಾರೆ, ನೀನು ಕ್ಲಾಸ್ 1 ಕ್ಲಾಸ್ 2 ಅಧಿಕಾರಿ ಆಗ್ತೀಯಾ ಅಂತೇಳಿ. ನನಗೆ ಕ್ಲಾಸ್ 1 ಕ್ಲಾಸ್ 2 ಅಂದ್ರೆ ಗೊತ್ತಿಲ್ಲ. ಇಂಥ ಸಭೆ ಸಮಾರಂಭಗಳು ನಮ್ಮ ಜೀವನ ಪರಿವರ್ತನೆಗೆ ನಾಂದಿ ಆಗ್ತವೆ, ನಮ್ಮ ಮನಸ್ಸನ್ನು ವಿಶಾಲಗೊಳಿಸ್ತವೆ, ಛಲ ತೊಡಲಿಕ್ಕೆ ಕಾರಣ ಆಗ್ತದೆ, ಗುರಿ ಇಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಅಂಬೇಡ್ಕರ್ ಅವ್ರ ಬಗ್ಗೆ, ಅಂಬೇಡ್ಕರ್ ಅವರು ಹೇಳಿದ್ದು ಅಧಿಕಾರವನ್ನು ಹಿಡೀರಿ, ಅಧಿಕಾರ ನೀವು ಕಲ್ತು ಹೋರಾಟ, ಸಂಘಟನೆ, ಶಿಕ್ಷಣ ಅನ್ನುವಂಥ ಮಂತ್ರವನ್ನು ಕೊಟ್ಟಿದ್ರು. ಇದು ದಲಿತ ಲೋಕದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಸ್ಲೋಗನ್ ಆಯಿತು. ಆದ್ರಿಂದ ಅನೇಕ ಸಂಘಟನೆಗಳು ಹುಟ್ಟಿದವು.
ಹೋರಾಟಗಳಾದವು, ಶಿಕ್ಷಣ ಮಾತ್ರ ಅಲ್ಲೇ ಉಳಿತು. ಶಿಕ್ಷಣ ನಮ್ಮವ್ರು ಬರಬೇಕಾಗಿತ್ತು. ಕ್ಲರ್ಕ್ ಆಗ್ಲಕ್ಕೂ ಹೋಗ್ಬೇಡ. ನನಗೆ ಗೊತ್ತಿತ್ತು, ನಾನು ಟೀಚರ್ ಆಗ್ಬೋದಾಗಿತ್ತು, ನಾನು ವಿಚಾರ ಮಾಡಲಿಲ್ಲ, ನಾನು ಅಧಿಕಾರಿನಾಗಬೇಕು. ಅದಕ್ಕಾಗಿ ನಾನು PUC ಇಲ್ಲಿ ಬಿಜಾಪುರಕ್ಕೆ ಬಂದರೂ ಕೂಡ ರಾತ್ರಿ ಮಿಲ್ನಲ್ಲಿ ಕೆಲಸ ಮಾಡಿದ್ದೀನಿ. ನನಗೆ ಯಾವ ಗ್ರಾಮ ಲೆಕ್ಕಾಧಿಕಾರಿ ಕೈಯಲ್ಲಿ ಕೆಲಸ ಮಾಡಿದ್ದೀನೋ, ನಾನು 18 ತಾಸು ಅಧ್ಯಯನ ಮಾಡಿ, ಬುದ್ಧ ಹೇಳ್ತಾರೆ, ಈ ಜಗತ್ತಿನಲ್ಲಿ ಎಷ್ಟು ವಸ್ತುಗಳದ ನೋಡಿ, ಇಲ್ಲಿ ಇದು ಮೈಕ್ ಇದೆ, ಟೇಬಲ್ ಇದೆ, ನೀರಿನ ಬಾಟಲ್ ಇದೆ, ಇಲ್ಲೊಂದು ವಸ್ತು ಇದೆ, ಫೋಟೋಗಳಿದಾವೆ, ಕಲ್ಲು, ಮಣ್ಣು, ಈ ಎಲ್ಲ ವಸ್ತುಗಳಿಗಿಂತ ಹೆಚ್ಚು ಶ್ರೇಷ್ಠವಾದ ವಸ್ತು ಮನಸ್ಸು ಅಂತ ಹೇಳಿದರು. ಮನುಷ್ಯ ಏನ್ ಬೇಕಾದ ಸಾಧನೆ ಮಾಡಲಿಕ್ಕೆ ಮನಸ್ಸೇ ಕಾರಣ. ಅವರು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀತಾರೆ, ಬುದ್ಧ ಅಂಡ್ his Dhamma ಪುಸ್ತಕದಲ್ಲಿ ಬರೀತಾರೆ, ಕ್ರಾಂತಿ ಮತ್ತು ಪ್ರತಿಕ್ರಾಂತಿಯಲ್ಲಿ ಪುಸ್ತಕ ಬರೀತಾರೆ. ಬುದ್ಧ ಹೋದ್ರು, ಅವರೊಬ್ಬ ವಯೋವೃದ್ಧನ್ ನೋಡಿದ್ರು, ಒಬ್ಬ ಸನ್ಯಾಸಿ ನೋಡಿದ್ರು, ಒಬ್ಬ ಸಾವನ್ನು ಕಂಡಂತ ವ್ಯಕ್ತಿ. ಇದು ಅಲ್ಲ, ಅವರು ಕಂಡುಕೊಳ್ಳೋ ಜ್ಞಾನೋದಯ ಆಗಿದ್ದು ಈ ಜಗತ್ತಿನಲ್ಲಿ ಶ್ರೇಷ್ಠ ವಸ್ತು ಮನಸ್ಸು. ಅದು ಎಲ್ಲ ವಸ್ತುಗಳಿಗೆ ನಾಯಕ ಆಗಿರ್ತಾನೆ. The mind is the leader of the human being. ಆ ಮನಸ್ಸು ಏನಿದೆಯಲ್ಲ, ನಿಮ್ಮ ಒಳಿತು ಮತ್ತು ಕೆಡುಕುಗಳಿಗೆ ಮನಸ್ಸೇ ಕಾರಣ. ನೀವು ಮುಂದೆ ಒಬ್ಬ ನಾನು ಜಿಲ್ಲಾಧಿಕಾರಿ ಆಗಿ ನಿಲ್ಲಬೇಕು ಅಂತೇಳಿ ಈ ಮಕ್ಕಳ ಮೇಲೆ ಇತ್ತು ಅಂತಂದ್ರೆ ನೀವು ಜಿಲ್ಲಾಧಿಕಾರಿ ಆಗೇ ಆಗ್ತೀರ. ನಾನು ಎದೆ ತಟ್ಟಿ ಹೇಳ್ತಾ ಇದ್ದೀನಿ. ಪಾಲಕರಿಗೆ ಹೇಳ್ತಾ ಇದ್ದಾರೆ, ಅವರು ಚೌಡಾರ್ ಕೆರೆ ನೀರಿಗೆ ಹೋಗ್ತಾರೆ. ಅಲ್ಲಿ ಎಲ್ಲ ದಲಿತ ಸಮುದಾಯದವರು 10-15 ಸಾವಿರ ಬಂದಿರ್ತಾರೆ. ಪ್ರತಿಜ್ಞೆ ಮಾಡಿ, ನಿಮ್ಮ ಈಗ ಒಂದು 3 ಪ್ರತಿಜ್ಞೆಗಳು ಮಾಡಿಸ್ತಾರೆ. ಶುಚಿತ್ವ, ಚೆನ್ನಾಗಿ ಬಟ್ಟೆ ಹಾಕೊಳ್ಳಕ್ ಕಲೀರಿ, ಚೆನ್ನಾಗಿ ಮಾತಾಡ್ಲಕ್ ಕಲೀರಿ, ಧೈರ್ಯದಿಂದ ಮಾತಾಡ್ಲಿಕ್ಕೆ ಕಲೀರಿ ಅಂತ ಪ್ರಮಾಣ ಮಾಡಿಸ್ತಾರೆ. ಒಂದದ್ದು. ಎರಡನೇದು, ಅವ್ರು ಇವರು ಕೊಟ್ಟಂತ ಕಾಸಿಗೆ ಎಂಜಲ್ ಕೊಟ್ಟಂತ ಕೈ ಚಾಚಬೇಡಿ, ಸ್ವಾಭಿಮಾನದಿಂದ ಬದುಕ್ರಿ. ಮೂರನೇ ಪ್ರತಿಜ್ಞೆ ಮಾಡಿಸ್ತಾರೆ, ನನ್ನದು ಗುಲಾಮಗಿರಿ ಇಲ್ಲಿಗೆ ಮುಕ್ತು, ನಾನು ಕಷ್ಟಪಟ್ಟು ಏನಾದರೂ ಮಾಡಿ ನನ್ನ ಮಗನನ್ನ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡ್ತೇನೆ ಅನ್ನುವಂಥ ಒಂದು ಪ್ರತಿಜ್ಞೆ ಮಾಡಿ ಅಂತ ಹೇಳ್ತಾರೆ. ಈ ಕಾಂಬ್ಳೆ ಅವರು ಮಾಡಿದಂಥ ಈ ಒಂದು ಸಮಾವೇಶದಲ್ಲಿ ನೀವು ಪ್ರತಿಜ್ಞೆ ಮಾಡಿ, ನನ್ನ ಮಗನೇನಾದರೂ ಮಾಡಿ ಅಧಿಕಾರವನ್ನು ಆಳುವಂಥ ವ್ಯಕ್ತಿಯನ್ನು ಮಾಡ್ತೀನಿ ಅನ್ನುವಂಥ ಪ್ರತಿಜ್ಞೆ ಕೂಡ ನೀವು ಮಾಡಬೇಕು ಅನ್ನುವಂಥದ್ದು ನನಗೆ ಇಷ್ಟ ಹೇಳುವಂಥ ವಿಷಯ ಆಗ್ತದೆ. ಥಾಮಸ್ ಅಲ್ವಾ ಎಡಿಸನ್ ಬಿಡಲಿಲ್ಲ ಹೇಗನೋ ಹಾಗೆ ಈ ಮಕ್ಕಳಲ್ಲಿ ಒಂದು ವಿಷಯ ಹೇಳ್ತಾ ಇದ್ದೀನಿ. ದೇವರು ಗಂಡು ಹೆಣ್ಣು, ದೇವರು ಒಬ್ರು ಇಬ್ರು, ದೇವರು ಎಲ್ಲಿದ್ದಾನೆ, ಹೇಗೆ ಮಾಡ್ತಾನೆ, ಗಂಡು ಮೊದಲು ಹೆಣ್ಣು ಮೊದಲು, ಹಗಲು ಮೊದಲು ರಾತ್ರಿ ಮೊದಲು, ಬೀಜ ಮೊದಲು ಗಿಡ ಮೊದಲು, ತತ್ತಿ ಮೊದಲು ಕೋಳಿ ಮೊದಲು, ಇಂಥ ವಿಚಾರಗಳಿಗೆ ತಲೆ ಕೊಡ್ಲಿಕ್ಕೆ ಹೋಗಬೇಡಿ. ಇವು ಕೆಲಸಕ್ಕೆ ಬಾರದ ವಿಚಾರಗಳು. ದೊಡ್ಡವರಾಗಿದ್ರೆ ನೋಡೋಣ. ಋಗ್ವೇದದಲ್ಲಿ 10ನೇ ಅಧ್ಯಾಯದಲ್ಲಿ 88ನೇ ಶ್ಲೋಕದಲ್ಲಿ ಪುರುಷನಿಂದ ಇದು ಸೃಷ್ಟಿ ಆಯ್ತು ಅಂತ ಹೇಳ್ತಾರೆ. ತೈತ್ರೇಯ ಬ್ರಾಹ್ಮಣದಲ್ಲಿ ಬ್ರಹ್ಮನಿಂದ ಈ ಜಗತ್ತು ಸೃಷ್ಟಿ ಮಾಡ್ತೀನಿ ಅಂತ ಹೇಳ್ತಾನೆ. ಮಹಾಭಾರತದ ವಿರಾಟ ಪರ್ವದಲ್ಲಿ ಶ್ರೀಕೃಷ್ಣನು ಅರ್ಜುನಿಗೆ ಹೇಳುವಾಗ ಇದು ನಾನೇ ಸೃಷ್ಟಿ ಮಾಡಿದ್ದೀನಿ ಅಂತ ಹೇಳ್ತಾನೆ. ಕುರಾನ್ದಲ್ಲಿ ಆದಮ್ ಮತ್ತು ಈವನಿಂದ ಈ ಸೃಷ್ಟಿ ಆಯ್ತು ಅಂತ ಹೇಳ್ತಾರೆ. ಯಾಡ ಮತ್ತು ಇವು ಬೈಬಲ್ನಲ್ಲಿ ಈ ಸೃಷ್ಟಿ ಯಾಡ ಮತ್ತು ಏವನಿಂದ ಆಯ್ತು ಅಂತ ಹೇಳ್ತಾರೆ. ಈಜಿಪ್ಟಿನ ನೈಲ್ ನಾಗರಿಕತೆ ಸಂಸ್ಕೃತಿಯಲ್ಲಿ ಆ ನೈಲ್ ನದಿಯ ಮಣ್ಣಿನಿಂದ ಜನರ ಮೂಲ ಪುರುಷನನ್ನು ತಯಾರು ಮಾಡಿ ಜಗತ್ತನ್ನು ಸೃಷ್ಟಿ ಮಾಡಿದೆ ಅಂತಾರೆ. ಡಾರ್ವಿನ್ ಹೇಳ್ತಾನೆ ವಿಕಾಸವಾದದಿಂದ ಮನುಷ್ಯ ಹುಟ್ಟಿದಾನೆ ಅಂತ ಹೇಳ್ತಾರೆ. ಬಿಗ್ ಬ್ಯಾಂಗ್ ಥಿಯರಿದಿಂದ ಈ ಸೃಷ್ಟಿ ಆಯ್ತು ಅಂತ ಹೇಳ್ತಾನೆ. ಯಾವುದನ್ನು ನಂಬುತ್ತೀರಿ? ಯಾವುದು ಸರಿ ಇದೆ? ಇವರೆಲ್ಲ ದೇವರು ಇದರ ಬಗ್ಗೆ ವಿಚಾರ ಮಾಡಲಿಕ್ಕೆ ಹೋಗಬೇಡಿ. ಈ ಹಂತದಲ್ಲಿ ಯಾವುದಾದರೂ ದೇವರು ಯಾವುದಾದ್ರೂ ಭೂಮಿಯ ಮೇಲೆ ಮಹಾಪುರುಷರು ಯಾರಾದರೂ ಇದ್ರೆ ಎಲ್ಲ ಹಾಸ್ಪಿಟಲ್ಗಳಲ್ಲಿ ಅನೇಕ ರೋಗ ರುಜಿನಗಳಿಂದ ಬಳಲ್ತಾ ಇದ್ದಾರೆ. ಬಂದು ಯಾವ್ದಾದ್ರು ಒಂದು ಬೂದಿ ಕೊಟ್ಟು ಅವ್ರನ್ನೆಲ್ಲ ಆರೋಗ್ಯವಂತರನ್ನಾಗಿ ಮಾಡೋರು ಸಿಕ್ಕರೆ ಹೇಳಿ. ಓದಲಾರ್ದ್ರೆ KAS IAS ಪರೀಕ್ಷೆ ಬರೆಯೋರು ಉಪವಾಸ, ನೀರಿನಲ್ಲಿ ಹಾವು ಚೇಳು ಅಲ್ಲೇ ಆಮೆಗಳನ್ನು ನೀರಲ್ಲೇ ಇರ್ತಾವೆ, ನೀರಿನಲ್ಲಿ ಮುಳುಗಿದ್ರೆ ನಿಮಗೆ ಮೋಕ್ಷ ಸಿಗ್ತಿತ್ತು ಅಂದ್ರೆ ಹೇಳಿ. ಹೌದಾ? ಗುಡಿ ಮುಂದೆ ಸಾವಿರಾರು ಸಾವಿರಾರು ಹೊಟ್ಟೆಗಿಲ್ಲದೆ ದೇವರನ್ನ ಬೇಡ್ತಾ ಇದ್ದಾರೆ, ಅವ್ರ ಹೊಟ್ಟೆ ತುಂಬಿದ್ರೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಪಾದಯಾತ್ರೆ ತಿಂಗಳ ಪಾದ್ರೆ ಪಂಢರಪುರಕ್ಕೆ ಹೋದ್ರೆ ಸಾಲಗಾರನು ಸಾಲ ಕೇಳುವುದು ಬಿಡುವುದಿಲ್ಲ, ತಿಂಗಳ ಸಂಬಳ ಬರುವುದಿಲ್ಲ. ಅದಕ್ಕಾಗಿ ಸ್ನೇಹಿತರೆ, ಬಹಳ ತಂದೆ ತಾಯಿ ನೀವು ಬೇರೆ ಬೇರೆದಿಂದ ಬಂದಿದ್ದೀರಿ. ನಾನು ಯಾವ ರೀತಿ ನನಗೆ ಹಾಸ್ಟೆಲ್ನಲ್ಲಿ 2 ಹೊತ್ತು ಊಟ, ಪುಸ್ತಕ ಬರೀಲಿಕ್ಕೆ ಇರ್ತಿದ್ದಿಲ್ಲ, ಅಕ್ಷರ ಮುತ್ತಿಟ್ಟಂಗೆ ಬರಿಬೇಕು ಅನ್ನೋಂಥ ಗುರಿ. ಎಲ್ಲಿ ಹಾಡು ಸಿಗ್ತದೆ ಅದನ್ನು ಓದಬೇಕು, ಎಲ್ಲಿ ಬರೀತೀರ ಅಷ್ಟು ಬರಿಬೇಕು. ಮಕ್ಕಳು ಅಕ್ಷರ ಮುತ್ತಿಟ್ಟಂಗೆ ಬರಿಬೇಕು. ಓದ್ತಾ ಇದ್ರೆ ನೋಡ್ಬೇಕು ಎಷ್ಟು ಚೆನ್ನಾಗಿ ಬರಿತಾ ಇದ್ದಾರಪ್ಪ ಅಂತ. ಅಕ್ಷರಗಳನ್ನು ಸುಧಾರಿಸ್ಬೇಕು. ಈಗ ಜಸ್ಟ್ ನೀವು SSLC PUC ಇದ್ರೆ ಓದಬೇಕು, ಓದಬೇಕು, ಓದಬೇಕು. ಎದುರಿದ್ದ ಇದ್ದ ವ್ಯಕ್ತಿ ಹೆದರ್ಬೇಕು, ಅಷ್ಟು ಓದಬೇಕು, ખૂબ ಓದಬೇಕು. ಇದೇ ನಾವು ಅಂಬೇಡ್ಕರ್ ಅವರಿಗೆ ಕೊಡುವ ಸಲ್ಲಿಸುವ ಸ್ವಾಭಿಮಾನದ ಸಂಕೇತ. ನಾವು ಏನು ಕೊಡಬೇಕು ಬಾಬಾ ಸಾಹೇಬ್ ಅಂತಂದ್ರೆ ನಮ್ಮ ಡಿಗ್ರೀಸ್, ನಮ್ಮ ಸಾಧನೆ, ನಾನೇನು ಮಾಡಬೇಕು ಅನ್ನುವಂಥದ್ದು. ಇದೇ ಅಂಬೇಡ್ಕರ್ ಹೇಳಿದ್ದು. ನಾನು ಇದನ್ನು ಮಾಡೋದು ಅದನ್ನು ಮಾಡೋದು ಅಲ್ಲ, ನೀವು ಫಸ್ಟ್ ಕ್ಲಾಸ ಬರಬೇಕು. ನಾನು ಹೇಳ್ತಾ ಇದ್ದೀನಲ್ಲ, ಇಲ್ಲಿ ಇದ್ದಾಗ ನಮಗೆ ಎಲ್ಲಿ ಪುಸ್ತಕ ಇರ್ತಿದ್ದಿಲ್ಲ, ನಾವು ಲೈಬ್ರರಿಗೆ ಹೋಗಿ ಪುಸ್ತಕ ಓದ್ತಾ ಇದ್ವಿ. ಲೈಬ್ರರಿಯಲ್ಲೇ ನೋಡಬೇಕು. ನಿಮಗೆ ಇಂಥ ಸಮಾವೇಶಗಳಿದ್ದಾವೆ, ಮೋಟಿವೇಶನ್ ಹಿಂಗೆ ಮಾಡ್ತಾರೆ. ಕೆ ಶಿವರಾಮ್ ಸಾಹೇಬ್ರು ಇಲ್ಲಿ AC ಆಗಿ ಬಂದಿದ್ರು. ನಾವು ಅವಾಗ BA ಓದ್ತಾ ಇದ್ದೀವಿ. BA ಓದ್ತಾ ಇದ್ದಾಗ ಹಾಸ್ಟೆಲ್ಗೆ ಬಂದು ಅವರು ಹೇಳಿದರು, ನಂದು ಒಂದು ಛಲ ಇತ್ತಲ್ಲ, ನಾನು ತಹಸೀಲ್ದಾರ್ ಆಗಬೇಕು ಅನ್ನುವಂಥದ್ದು. ಅದು ಕೂಡ ನನಗೆ ಸ್ಫೂರ್ತಿ ಆಯಿತು ಅವರ ಮಾತುಗಳು. ಈ ನಮ್ಮ ಮಾತುಗಳು ನಿಮಗೆ ಸ್ಫೂರ್ತಿ ಆಗಬೇಕು, ಗುರಿಯಾಗಬೇಕು, ಛಲದಿಂದ ಹೋರಾಡಬೇಕು. ತಂದೆ ತಾಯಿಗಳಿಗೆ ಕಿವಿ ಮಾತು ಹೇಳ್ತಾ ಇದ್ದೇವೆ, ಮಕ್ಕಳ ಮನಸ್ಸು ಚಂಚಲವಾಗಿದೆ, ಅದನ್ನು ಹಿಡಿದಬೇಕು. ಬಹಳ ಬಹಳ ಕಳಕಳಿ ಬೇಕು ಮಕ್ಕಳನ್ನು ಸಂಭಾಳಿಸುವುದು, ಸಿಟ್ಟಿಗೆ ಬರುವುದಂಥದ್ದಲ್ಲ. ಒಂದು ಮಗು ಮೊಬೈಲ್ ಕೇಳ್ತು ಅಂತ ಹೊಡೆದು ಕೊಲೆ ಮಾಡಿದ ತಂದೆಯನ್ನು ನೋಡ್ತೀವಿ. ಇನ್ನೊಂದು ಮಗು ಮೊಬೈಲ್ ಕೊಡಲಿಲ್ಲ ಅಂತ ತಂದೆಯನ್ನು ಕೊಲ್ಲುವಂಥದ್ದು ನೋಡ್ತೀವಿ. ಇನ್ನೊಂದು ಮಗು ಆಡ್ಲಿಕ್ಕೆ ಹೋದಂಥದ್ದು ಇಬ್ಬರು ಜಗಳಾಡಿ ಒಬ್ಬರನ್ನೊಬ್ಬರು ಕೊಂದು ಕೊಲ್ಲುವಂಥದ್ದನ್ನು ನೋಡ್ತಾ ಇದ್ದೀವಿ. ಇಂಥ ಮಕ್ಕಳನ್ನ ನಾವು ಸಾಕುವಂಥದ್ದನ್ನು ನೋಡಬೇಕು. ದಯವಿಟ್ಟು ಇಲ್ಲಿ ಸೇರಿದ್ರಿ, ಕರ್ನಾಟಕದ ಮೂಲೆ ಮೂಲೆಗಳಿಂದ ಬಂದಿದ್ರಿ. ನಾನು ಇವತ್ತು ಆವತ್ತು ಓದಿದ ನನಗೆ ನಾನು ಯಾರ ತಲಾಟೆಯವ್ರ ಕೈ ಕೆಲಸ ಮಾಡ್ತಾ ಇದ್ದ ನಮ್ಮ ತಂದೆ, ನಾನು ಓದಿ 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 ಎಲ್ಲ ಹಿಸ್ಟ್ರಿ ಓದಿ ಹೇಳಿದ್ರಲ್ಲ, ನಮ್ಮ ಎಲ್ಲ ಎಷ್ಟು 4 ವಿಷಯಗಳನ್ನು 3 ಗಂಟೆ ಹೇಳ್ತಾರೆ ಅಂತ ಹೇಳಿದ್ರು. ನಾವು ಕೂಡ ಕಣ್ಣು ಮುಚ್ಚಿದ್ರೆ ಈ ಎಲ್ಲ ಜಾಗ್ರಫಿ ಹೇಳಿದ್ರೆ ಅವು ಓದ್ಬೇಕು. ಇಂಡಿಯನ್ ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್, ಸಂವಿಧಾನ ಇವೆಲ್ಲ ಓದ್ತಾ ಇದ್ದೀವಿ. ಏಷ್ಯನ್ ಗೇಮ್ಸ್, ಒಲಿಂಪಿಕ್ಸ್ ಏನು ಕೇಳ್ತಾರೋ ಅಷ್ಟು ಓದ್ತಾ ಓದ್ತಾ ಓದಿ KS pass ಆದಿ ತಹಸೀಲ್ದಾರ್ ಆಗಿ ಇಲ್ಲಿ ಬಂದೆ. ಅವರು ಅಷ್ಟು ತಾಳಿಗೆ ಶಿರಸ್ತರಾಗಿ ಬಂದಿದ್ರು. ಓಡಿ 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 ಅವರು ನಾನು ಕೂತಾಗ ಬಂದರು, ಸರ್ ಹಿಡ್ರಿ ಅಂತೇಳಿ ನೀರನ್ನು ಹಿಡಿದ್ರು ಟಿಫಿನ್ ಮಾಡಲಿಕ್ಕೆ. ಅವತ್ತು 8 ಗಂಟೆಗೆ ನಾವು ಕೌಂಟಿಂಗ್ ಹೋಗಬೇಕಾಗಿತ್ತು. ಕೌಂಟಿಂಗ್ ಮಾಡುವಾಗ ಆ ಶಿರಸ್ತಾರ್ ಬಂದು ಅವರು ರಿಟೈರ್ಡ್ ಬಂದಿದ್ರು. ಬರೀ ಬರೀ ನೀವ್ಯಾಕೆ ತೊಗೊಂಡು ಬಂದ್ರಿ ಅಂತೇಳಿ ನನಗೆ ನೆನಪಾಯ್ತು. ನಾನು ಬಾಲ್ಯದಿದ್ದಾಗ ನಮ್ಮ ತಂದೆ ಕೆಲಸ ಕಸ ಗುಡಿಸ್ತಾ ಇದ್ದೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಭಾವದಿಂದ ನಾನು ಓದಿ ತಹಸೀಲ್ದಾರ್ ಆಗಿ ಆ ಕುರ್ಚಿ ಮೇಲೆ ಬಂದು ಕೂತಿದ್ದೆ. ಅವರು ಬಂದು ನಿಂತಿದ್ದು ನೋಡಿ ನನ್ನ ತಾಯಿಗೆ ಹೇಳಿದೆ ನಾನು, ಹೀಗಾಯ್ತು ನೋಡಮ್ಮ, ಇಲ್ಲಿ ನಾನು ತಲಾಟಿ ಬೈತಾ ಇದ್ದೆ, ನಮ್ಮ ಅಪ್ಪಗೆ ಈ ರೀತಿಯಾಗಿ ಓದ್ಕೊಂಡು ತಿರುಗಾಡ್ತಾ ಇದ್ದೀವಿ ದಪ್ತರಗಳನ್ನ ಅಂಥೇಳಿ ಭಾಳ ಹೆಮ್ಮೆ ಪಟ್ಟಳು ನಮ್ಮ ತಾಯಿ. ಅಂಬೇಡ್ಕರ್ ಹಂಗಾಗುತ್ತಾ ಆಗುವಪ್ಪ ಅಂತ ಹೇಳ್ತಾ ಇದ್ರು. ಇನ್ನೂ ಜೀವಂತ ಇದ್ದಾಳೆ ನಮ್ಮ ತಾಯಿ. ಅದಕ್ಕಾಗಿ ತಂದೆ ತಾಯಿಗೆ ಇಲ್ಲಿ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿಗಳೇ, ನಿಮ್ಗೆ ಯಾರೂ ಬರುವುದಿಲ್ಲ, ಯಾರು ದೇವರು, ಯಾರು ಇಲ್ಲಿ ಕೂತವ್ರು ಯಾರೂ ಇಲ್ಲ. ನಾವು ದಾರಿಯನ್ನು ತೋರಿಸ್ತೀವಿ ವಿನಃ ನಿಮ್ಮ ಸ್ವಾಭಿಮಾನಕ್ಕೆ, ನಿಮ್ಮ ಸಾಧನಕ್ಕೆ ನೀವೇ ಕಾರಣರಾಗ್ತೀರಿ ವಿನಃ ಮತ್ತಾರು ಅಲ್ಲ. ನಮ್ಮ ಮುಂದೆ ಯಾರು ಕಾಣಿಸ್ತಾರೆ ಅಂತಂದ್ರೆ ಪುಸ್ತಕ ಒಂದ. ಪುಸ್ತಕವೇ ದೇವರು ಆಗಬೇಕು, ಓದುವುದೇ ನಿಮ್ಮ ಧರ್ಮ ಆಗಬೇಕು.
ಪುಸ್ತಕವೇ ದೇವರಾಗಬೇಕು, ಓದುವುದೇ ನಿಮ್ಮ ಧರ್ಮ ಆಗಬೇಕು. ಯಾರಾದರೂ ನೋಡಿದರೆ ನನಗೆ ಬಂಧು ಬಳಗ ಯಾರೂ ಇಲ್ಲ ಅಂತ ಅನ್ಬೇಕು. ಎಲ್ಲೇ ಹಬ್ಬ ಹರಿದಿನ ಜಾತ್ರೆ ಇವಕ್ಕೇನು ವಿಚಾರ ಬರಬಾರ್ದು, ನಿಮ್ಗೆ ಕಣ್ಮುಂದ್ರೆ ಬರಬಾರ್ದು. ನಾನು 25 ಸತತ ಓದ್ತೀನಿ, ನಾನು ಇಂಥ ಗುರಿ ಆಗ್ತೀನಿ ಅಂತೇಳಿ ಇವತ್ತ ಒಂದು ಗುರಿಯನ್ನು ಕಟ್ಟಿಕೊಂಡು ಹೋಗ್ತೀನಿ ಅಂತೇಳಿ ನಾನು ಆಸೆ ಪಟ್ಟಿದ್ದೀನಿ. ಮುಂದೆ ನೋಡೋಣ, 20 ವರ್ಷ ಆದಮೇಲೆ ನಿಮ್ಮನ್ನು IAS KAS ಆದಮೇಲೆ ನಿಮ್ಮನ್ನು ಸನ್ಮಾನ ಮಾಡುವಂಥ ಕೆಲಸ ಮಾಡ್ತೀವಿ ಗುರುಗಳು ಹೇಳ್ತಾ. ಅದಕ್ಕಾಗಿ KAS IAS IPS ಮಾಡ್ತೀರಾ? ಎಷ್ಟು ಜನ ಓದ್ತಾ ಇದ್ದೀರಿ? ಪ್ರಯತ್ನ ಮಾಡ್ತೀರಿ?
ಕೈ ಎತ್ತ ಕೇಳಿ ಸರ್.
ಧೈರ್ಯ ಇಲ್ಲ, ತಾಕತ್ತಿಲ್ಲ. ಎಸ್, ಪ್ರಯತ್ನ ಮಾಡಬೇಕು. ಅಗಾಧವಾದದ್ದೇನಿಲ್ಲ. ನೀವು ಓದ್ತಾ ಓದ್ತಾ ಹೋದ್ರೆ ನಿಮ್ಮ ಮುಂದೆ ಎಲ್ಲವೂ ತೆರೆದಿರ್ತದೆ. ಓದ್ಬೇಕು. ಎಷ್ಟು ಓದ್ತೀರಿ? ನಾನು ಈಗ ನೋಡಿ, ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಬಂದು ನಿಂತಿದ್ದೀನಲ್ಲ ನಿಮ್ಮ ಮುಂದೆ, ನನಗೆ ಒಂದು ಪ್ಯಾಂಟ್ ಶರ್ಟ್ ಇರಲಿಲ್ಲ. ಇವತ್ತು ನಾವು ದೊಡ್ಡ 25,000 ರೂಪಾಯಿ ಬಟ್ಟೆ ಹಾಕ್ತೀವಿ, ಒಂದು 25 ಲಕ್ಷ ರೂಪಾಯಿ ಕಾರ್ ಇದೆ, 2 ಲಕ್ಷ ರೂಪಾಯಿ ಸ್ಯಾಲ್ರಿ. ಅದಕ್ಕಾಗಿ ನೀವು ಒಳ್ಳೆಯ ಕೆಲಸ ಇದು ಬಂದಿದ್ದೀರಿ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಬಂದಿದ್ದೀರಿ, ಇದೊಂದು ದೂರದಿಂದ ಬಂದಿದ್ದೀರಿ, ದೂರ ಅಲ್ಲ ಇದು, ನಿಮಗೆ ಹಗುರ ಆಗಬೇಕದು. ಒಂದು ಯಾವೆಲ್ಲ ನಮ್ಮೆಲ್ಲರ ಬಂಧು ಬಾಂಧವಗಳ ಜೊತೆ ನಾವು ಕೂಡಿದ್ದೀವಿ, ಬೆರ್ತಿದ್ದೀವಿ. ಇವತ್ತೊಂದು ದಿವಸ ಎಲ್ಲರ ಜೊತೆ ಬೆರ್ತು ಊಟ ಮಾಡಿಕೊಂಡು ಎಲ್ಲರೊಂದು ಪರಿಚಯ ಮಾಡಿಕೊಂಡು ಒಂದು ಒಳ್ಳೆಯ ಸಂದೇಶವನ್ನು ನಾವು ತಗೊಂಡು ಹೋಗ್ತಾ ಇರುವಂಥ ನಿಮ್ಮ ಮನಸ್ಸು ಹೆಮ್ಮೆಯಿಂದ ಪ್ರಫುಲ್ಲವಾಗಬೇಕು ಅಂತ ಹೇಳ್ತಾ, ನಿಮ್ಮ ಮಕ್ಕಳನ್ನ ಭವಿಷ್ಯ ರೂಪಿಸಿ ಅಂತ ಹೇಳ್ತಾ, ಮಕ್ಕಳಿಗಾಗಿ ಆಸ್ತಿ ಮಾಡಿದ್ರೆ ಮಕ್ಕಳನ್ನ ಆಸ್ತಿ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಒಂದು ಜೀವನದಲ್ಲಿ ಛಲ ಹೊಂದಿದ್ದರೆ ಅಸಾಧ್ಯವಾದುದು ಯಾವುದೂ ಇಲ್ಲ ಎಂಬ ಆಶಯದೊಂದಿಗೆ ತಮ್ಮ ನುಡಿಗಳನ್ನು ಹೇಳ್ತಕ್ಕಂಥ.